ಅಂಕೋಲಾ ತಾಲೂಕಿನ ಉಳುವರೆ ಗ್ರಾಮಕ್ಕೆ ಶ್ರೀ ಧರ್ಮಸ್ಥಳ ಧರ್ಮಾಧಿಕಾರಿ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಭೇಟಿ. ನೊಂದವರ ಸಮಸ್ಯೆ ಆಲಿಸಿದ ಡಾಕ್ಟರ್ ಹೆಗ್ಗಡೆ. ಅಂಕೋಲಾ ಶಿರೂರು ಗುಡ್ಡ ಕುಸಿತದಿಂದ ಗಂಗಾವಳಿ ನದಿಯಲ್ಲಿ ಎದ್ದ ಅಲೆಗೆ ಮನೆ ಮಠ ಕಳೆದುಕೊಂಡ ಉಳುವರೆ ಗ್ರಾಮಕ್ಕೆ ರಾಜ್ಯಸಭಾ ಸದಸ್ಯರು ಶ್ರೀ ಕ್ಷೇತ್ರ ಧರ್ಮಸ್ಥಳದ ಧರ್ಮಾಧಿಕಾರಿ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಮಂಗಳವಾರ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ನದಿ ತಟದಲ್ಲಿರುವ ಮೋಹನ್ ನಾರಾಯಣ್ ಅಂಬಿಗ ಅವರ ಕುಸಿದ ಮನೆಯನ್ನು ಪರಿಶೀಲಿಸಿ, ನದಿ ತಟದಲ್ಲಿ ಅಬ್ಬರದ ಅಲೆಗಳು ಮಾಡಿರುವ ಹಾನಿಯನ್ನು ಪರಿಶೀಲಿಸಿ ಮಾಹಿತಿ ಪಡೆದರು. ಈ ಸಂದರ್ಭದಲ್ಲಿ ಶಾಸಕ ದಿನಕರ್ ಶೆಟ್ಟಿ, ಪ್ರಮುಖರಾದ ಭಾಸ್ಕರ್ ನಾರ್ವೇಕರ್, ಹನುಮಂತಗೌಡ, ಉಮೇಶ್ ನಾಯ್ಕ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಶ್ರವಣ್ ನಾಯ್ಕ್, ಜಿಲ್ಲಾ ನಿರ್ದೇಶಕ ಮಹೇಶ್ ಎಂಡಿ, ಯೋಜನಾಧಿಕಾರಿಗಳಾದ ಮಮತಾ ನಾಯ್ಕ್, ಕುಮಟಾದ ಕಲ್ಮೇಶ್, ಕಾರವಾರದ ವಿನಾಯಕ್ ನಾಯ್ಕ್, ಜನಜಾಗೃತಿ ಸಮಿತಿ ಅಧ್ಯಕ್ಷ ಮಹೇಶ್ ನಾಯ್ಕ್, ಮಾಜಿ ಶಾಸಕ ಗಂಗಾಧರ್ ಭಟ್, ಯೋಗಾನಂದ ಗಾಂಧಿ, ವಾಸು ನಾಯ್ಕ್, ಮಹಾಲಸಾ ದೇವಸ್ಥಾನದ ಧರ್ಮದರ್ಶಿ ಸುನೀಲ್ ಪೈ ಇತರರು ಇದ್ದರು. ಉಳುವರೆಯಲ್ಲಿ ಹಾಲಕ್ಕಿ ಒಕ್ಕಲಿಗರು ಮತ್ತು ಅಂಬಿಗ ಸಮುದಾಯದ ನಲವತ್ತೆಂಟು ಮನೆಗಳಿದ್ದು, ಗಂಗಾವಳಿ ನದಿಯ ಅಬ್ಬರಕ್ಕೆ ಆರು ಮನೆಗಳು ಪೂರ್ಣ ಕೊಚ್ಚಿ ಹೋಗಿ ಓರ್ವ ವೃದ್ಧೆ ಸನ್ನಿಗೌಡ ಸಾವನ್ನಪ್ಪಿದ್ದಾಳೆ. ಉಳಿದ ಎಲ್ಲ ಮನೆಗಳಿಗೆ ನೀರು ನುಗ್ಗಿ ಹಾನಿಯಾಗಿದೆ. ಈ ದುರಂತದಲ್ಲಿ ಕೇರಳದ ಲಾರಿ ಚಾಲಕ ಅರ್ಜುನ್, ಶಿರೂರಿನ ಜಗನ್ನಾಥ್, ಗಂಗೆಕೊಳ್ಳದ ಲೋಕೇಶ್ ನಾಪತ್ತೆಯಾಗಿದ್ದು ಮಾಹಿತಿ ಸಿಕ್ಕಿಲ್ಲ. ಗಂಗಾವಳಿ ನದಿಯಲ್ಲಿ ನೀರಿನ ಅಬ್ಬರ ಇಳಿಯದ ಕಾರಣ ಕಾರ್ಯಾಚರಣೆ ತಾತ್ಕಾಲಿಕವಾಗಿ ಸ್ಥಗಿತಗೊಂಡಿದೆ.
ಜೀವ ಜೀವ ಹೊತ್ತು ಪಟ್ಟದಿನ ಓಡೋಗಿದ್ದಾರೆ.
ನೀವು ಇಲ್ಲಿ ಯಾವ ದಿಕ್ಕಿಗೆ, ಯಾವ ಸೈಡ್ ಹೋದ್ರಿ? ಹಿಂದೆ ಹೋದ್ರ?
ಅಂದ್ರೆ ಹಿಂದೆ ಶಾಲೆ ಸರ್ಕಾರಿ ಶಾಲೆ.
ಗುಡ್ಡ ಇತ್ತು ಮೇಲೆ.
ಈ ಬಲಿ ಎಲ್ಲ ಮೀನುಗಾರದು ಚೂರು ಏನೂ ಇಲ್ಲ.
ಅದು ನೀರು ಹಿಂದೆ ಹೋಗೋ ಎಳ್ಕೊಂಡು ಹೋಗ್ತದೆ ಅದು.
ಎಲ್ಲ ಛಿದ್ರ ಛಿದ್ರ.
ಹಿಂದೆ ಯಾವಾಗಲೂ ಏರುವಾಗ ಏನು ಭಯ ಇಲ್ಲ, ಹಿಂದೆ ಒಳಗೆ ಹೋಗುವಾಗ ಅದು ಸೆಳಿ ಸೆಳೀತದೆ, ಅದು ಸೆಳ್ಕೊಂಡು ಹೋಗ್ತದೆ ಅದು.
ಹೋಗ್ಬೇಕಾದ್ರೆ ಆದ್ದದು.
ಅದು ನೀರು ಭಾಳ ಎತ್ತರ ಮೇಲೆ ಗುಟ್ಕದ ನೀರು ಏನೂ ಇಲ್ಲ. ಪಾತಿ ದೋಣಿ ಇಪ್ಪತ್ತೈದು ಅವ್ರು ಈ ಕೇರಿ ವಾಡಿಲ್ ಒಂದು ಇಲ್ಲ ಬಿಡ್ತಾರೆ.